Welcome to Aero India 2025. Aero ಇಂಡಿಯಾಗೆ ನೀವು ಇವತ್ತು ಬರಬೇಕು ಅನ್ನೋದಿದ್ರೆ ಇಲ್ಲಿ ನನ್ನ ಹಿಂದೆ ಇರುವಂಥ ಟ್ರಾಫಿಕ್ಕನ್ನು ಮನಸ್ಸಲ್ಲಿಟ್ಕೊಂಡು ನಿಮ್ಮ ಟ್ರಾವೆಲ್ ಟೈಮನ್ನು ಲೆಕ್ಕಾಚಾರ ಹಾಕಿ ಬರಬೇಕಾಗತ್ತೆ. ನಾನೀಗಷ್ಟೇ ಯಲಹಂಕದಲ್ಲಿರುವಂಥ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಆಫೀಸ್ನ ಮುಂಭಾಗವನ್ನು ಕ್ರಾಸ್ ಮಾಡ್ತಾ ಇದ್ದೀನಿ. ಎಲ್ಲಿ ನೋಡಿದರೂ ನಿಮಗೆ ಇವತ್ತು ಒಂದು ವಿಷುವಲ್ ಅಂತೂ ಖಂಡಿತ ಸಿಗುತ್ತೆ. ಬೆಂಗಳೂರಿನಲ್ಲಿರುವಂಥ ಏರ್ಪೋರ್ಟ್ ರೋಡ್ನಲ್ಲಿರುವಂಥ ಸಾಮಾನ್ಯ ದಿನದ ಟ್ರಾಫಿಕ್ಗಿಂತ ಇವತ್ತು ಬೆಂಗಳೂರಿನಲ್ಲಿರುವಂಥ ಅಷ್ಟೂ ಗಾಡಿಗಳು ಏರ್ಫೋರ್ಸ್ಗೆ ಬರ್ತಿದೆಯೇನೋ ಅಂತ ಭಾಸವಾಗುವಷ್ಟು traffic ಇರುವಂಥದ್ದು. Aero India 2025 ಅಂದರೆ 15ನೇ ಆವೃತ್ತಿಯ ಕೊನೆಯ ದಿನ. ನಿನ್ನೆ ಹಾಗೂ ಇವತ್ತು ಮಾತ್ರ ಪಬ್ಲಿಕ್ಗೆ ಎಂಟ್ರಿ ಇರುವಂಥದ್ದು. ಏರ್ಫೋರ್ಸ್ನ ಒಳಗಡೆ ಎಲ್ಲ ವಾಹನಗಳಿಗೆ ಎಂಟ್ರಿ ಇಲ್ಲ. ಬಹುತೇಕ ಪಬ್ಲಿಕ್ ವಾಹನಗಳು, ಸಾರ್ವಜನಿಕರ ವಾಹನಗಳನ್ನು GKVKಯಲ್ಲಿ ಪಾರ್ಕಿಂಗ್ ಮಾಡಿ ಅದಾದ ನಂತರ BMTCಯ ಶಟಲ್ ಬಸ್ಸನ್ನು ಉಪಯೋಗಿಸಿ ಯಲಹಂಕದ ಏರ್ಫೋರ್ಸ್ನ ಆವರಣಕ್ಕೆ ಬರಬೇಕು ಅಂತ ತುಂಬ ಕಟ್ಟುನಿಟ್ಟಾಗಿ ಸೂಚನೆ ನೀಡಲಾಗಿರುವಂಥದ್ದು. ಅದರ ನಡುವೆಯೂ ಮೇನ್ ಗೇಟ್ನಲ್ಲಿ ಬರೋದಕ್ಕೆ ಒಂದಿಷ್ಟು ಜನರಿಗೆ ಕಾರ್ ಪಾಸನ್ನು ನೀಡಿರುವಂಥ ಇಲಾಖೆಯ ವತಿಯಿಂದ ಬರ್ತಿರುವಂಥ ವಾಹನಗಳ ಚಿತ್ರಣ ನೀವೀಗ ನೋಡ್ತಾ ಇದ್ದೀರಾ. ಇನ್ನೊಂದು ಗಂಟೆ ನಡೆದ್ರೆ ಇಡೀ ದಿನ ಯಾವ ರೀತಿ traffic ಇರುತ್ತೆ ಅಂತ ಚಿತ್ರಣವನ್ನು ಖಂಡಿತವಾಗಿಯೂ ನಿಮಗೆ ಅರಿವಾಗುತ್ತೆ. ಇವತ್ತು ಒಂದು ದಿನ ಮಾತ್ರ ಏರ್ಪೋರ್ಟ್ನಿಂದ ಇರ್ಬೋದು, ಕಾವೇರಿ ಜಂಕ್ಷನ್ವರೆಗೂ ಇರ್ಬೋದು, ಈ ಒಂದು ಏರ್ಪೋರ್ಟ್ ರೋಡ್ಗೆ ಸಂಪರ್ಕ ಕಲ್ಪಿಸುವಂಥ ಕನೆಕ್ಟಿಂಗ್ ರೋಡ್ಗಳು ಕೂಡ ಸಂಪೂರ್ಣವಾಗಿ ಟ್ರಾಫಿಕ್ನಲ್ಲೇ ಮುಳುಗಿರುತ್ತೆ. ಸೊ ಯಾವುದೇ ಎಮರ್ಜೆನ್ಸಿ ಇದ್ರೂ ಕೂಡ ನೀವು ಮೊದಲೇ ಪ್ರಿಪೇರ್ ಆಗಿರಬೇಕಾದಂಥ ಅನಿವಾರ್ಯತೆ ಇರೋದನ್ನು ನಿಮ್ಮ republic Kannada ಈ ಒಂದು ವಿಜುವಲ್ ಮುಖಾಂತರ ತೋರಿಸ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ Abhishek BV, Republic Kannada, Bengaluru. Welcome to Aero India 2025. Aero ಇಂಡಿಯಾಗೆ ನೀವು ಇವತ್ತು ಬರಬೇಕು ಅನ್ನೋದಿದ್ರೆ ಇಲ್ಲಿ ನನ್ನ ಹಿಂದೆ ಇರುವಂಥ ಟ್ರಾಫಿಕ್ಕನ್ನು ಮನಸ್ಸಲ್ಲಿಟ್ಕೊಂಡು ನಿಮ್ಮ ಟ್ರಾವೆಲ್ ಟೈಮನ್ನು ಲೆಕ್ಕಾಚಾರ ಹಾಕಿ ಬರಬೇಕಾಗತ್ತೆ. ನಾನೀಗಷ್ಟೇ ಯಲಹಂಕದಲ್ಲಿರುವಂಥ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಆಫೀಸ್ನ ಮುಂಭಾಗವನ್ನು ಕ್ರಾಸ್ ಮಾಡ್ತಾ ಇದ್ದೀನಿ. ಎಲ್ಲಿ ನೋಡಿದರೂ ನಿಮಗೆ ಇವತ್ತು ಒಂದು ವಿಷುವಲ್ ಅಂತೂ ಖಂಡಿತ ಸಿಗುತ್ತೆ. ಬೆಂಗಳೂರಿನಲ್ಲಿರುವಂಥ ಏರ್ಪೋರ್ಟ್ ರೋಡ್ನಲ್ಲಿರುವಂಥ ಸಾಮಾನ್ಯ ದಿನದ ಟ್ರಾಫಿಕ್ಗಿಂತ ಇವತ್ತು ಬೆಂಗಳೂರಿನಲ್ಲಿರುವಂಥ ಅಷ್ಟೂ ಗಾಡಿಗಳು ಏರ್ಫೋರ್ಸ್ಗೆ ಬರ್ತಿದೆಯೇನೋ ಅಂತ ಭಾಸವಾಗುವಷ್ಟು traffic ಇರುವಂಥದ್ದು. Aero India 2025 ಅಂದರೆ 15ನೇ ಆವೃತ್ತಿಯ ಕೊನೆಯ ದಿನ. ನಿನ್ನೆ ಹಾಗೂ ಇವತ್ತು ಮಾತ್ರ ಪಬ್ಲಿಕ್ಗೆ ಎಂಟ್ರಿ ಇರುವಂಥದ್ದು. ಏರ್ಫೋರ್ಸ್ನ ಒಳಗಡೆ ಎಲ್ಲ ವಾಹನಗಳಿಗೆ ಎಂಟ್ರಿ ಇಲ್ಲ.
ಬಹುತೇಕ ಪಬ್ಲಿಕ್ ವಾಹನಗಳು, ಸಾರ್ವಜನಿಕರ ವಾಹನಗಳನ್ನು GKVKಯಲ್ಲಿ ಪಾರ್ಕಿಂಗ್ ಮಾಡಿ ಅದಾದ ನಂತರ BMTCಯ ಶಟಲ್ ಬಸ್ಸನ್ನು ಉಪಯೋಗಿಸಿ yelahanka ದ ಏರ್ಫೋರ್ಸ್ನ ಆವರಣಕ್ಕೆ ಬರಬೇಕು ಅಂತ ತುಂಬ ಕಟ್ಟುನಿಟ್ಟಾಗಿ ಸೂಚನೆ ನೀಡಲಾಗಿರುವಂಥದ್ದು. ಅದರ ನಡುವೆಯೂ ಮೇನ್ ಗೇಟ್ನಲ್ಲಿ ಬರೋದಕ್ಕೆ ಒಂದಿಷ್ಟು ಜನರಿಗೆ ಕಾರ್ ಪಾಸನ್ನ ನೀಡಿರುವಂಥ ಇಲಾಖೆಯ ವತಿಯಿಂದ ಬರ್ತಿರುವಂಥ ವಾಹನಗಳ ಚಿತ್ರಣ ನೀವೀಗ ನೋಡ್ತಾ ಇದ್ದೀರಾ. ಇನ್ನೊಂದು ಗಂಟೆ ನಡೆದ್ರೆ ಇಡೀ ದಿನ ಯಾವ ರೀತಿ traffic ಇರುತ್ತೆ ಅಂತ ಚಿತ್ರಣವನ್ನ ಖಂಡಿತವಾಗಿಯೂ ನಿಮಗೆ ಅರಿವಾಗುತ್ತೆ. ಇವತ್ತು ಒಂದು ದಿನ ಮಾತ್ರ ಏರ್ಪೋರ್ಟ್ನಿಂದ ಇರ್ಬೋದು, ಕಾವೇರಿ ಜಂಕ್ಷನ್ವರೆಗೂ ಇರ್ಬೋದು, ಈ ಒಂದು ಏರ್ಪೋರ್ಟ್ ರೋಡ್ಗೆ ಸಂಪರ್ಕ ಕಲ್ಪಿಸುವಂಥ ಕನೆಕ್ಟಿಂಗ್ ರೋಡ್ಗಳು ಕೂಡ ಸಂಪೂರ್ಣವಾಗಿ ಟ್ರಾಫಿಕ್ನಲ್ಲೇ ಮುಳುಗಿರುತ್ತೆ. ಸೊ ಯಾವುದೇ ಎಮರ್ಜೆನ್ಸಿ ಇದ್ರೂ ಕೂಡ ನೀವು ಮೊದಲೇ ಪ್ರಿಪೇರ್ ಆಗಿರಬೇಕಾದಂಥ ಅನಿವಾರ್ಯತೆ ಇರೋದನ್ನ ನಿಮ್ಮ republic Kannada ಈ ಒಂದು ವಿಜುವಲ್ ಮುಖಾಂತರ ತೋರಿಸ್ತಾ ಇದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ Abhishek BV, Republic Kannada, Bengaluru. Welcome to Aero India 2025. Aero ಇಂಡಿಯಾಗೆ ನೀವು ಇವತ್ತು ಬರಬೇಕು ಅನ್ನೋದಿದ್ರೆ ಇಲ್ಲಿ ನನ್ನ ಹಿಂದೆ ಇರುವಂಥ ಟ್ರಾಫಿಕ್ಕನ್ನು ಮನಸ್ಸಲ್ಲಿಟ್ಕೊಂಡು ನಿಮ್ಮ ಟ್ರಾವೆಲ್ ಟೈಮನ್ನು ಲೆಕ್ಕಾಚಾರ ಹಾಕಿ ಬರಬೇಕಾಗತ್ತೆ. ನಾನೀಗಷ್ಟೇ yelahanka ದಲ್ಲಿರುವಂಥ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಆಫೀಸ್ನ ಮುಂಭಾಗವನ್ನು ಕ್ರಾಸ್ ಮಾಡ್ತಾ ಇದ್ದೀನಿ. ಎಲ್ಲಿ ನೋಡಿದ್ರು ನಿಮಗೆ ಇವತ್ತು ಒಂದು ವಿಜುವಲ್ ಅಂತೂ ಖಂಡಿತ ಸಿಗುತ್ತೆ. ಬೆಂಗಳೂರಿನಲ್ಲಿರುವಂಥ ಏರ್ಪೋರ್ಟ್ ರೋಡ್ನಲ್ಲಿರುವಂಥ ಸಾಮಾನ್ಯ ದಿನದ ಟ್ರಾಫಿಕ್ಗಿಂತ ಇವತ್ತು ಬೆಂಗಳೂರಿನಲ್ಲಿರುವಂಥ ಅಷ್ಟೂ ಗಾಡಿಗಳು ಏರ್ಫೋರ್ಸ್ಗೆ ಬರ್ತಿದೆಯೇನೋ ಅಂತ ಭಾಸವಾಗುವಷ್ಟು traffic ಇರುವಂಥದ್ದು. Aero India 2025 ಅಂದರೆ 15ನೇ ಆವೃತ್ತಿಯ ಕೊನೆಯ ದಿನ. ನಿನ್ನೆ ಹಾಗೂ ಇವತ್ತು ಮಾತ್ರ ಪಬ್ಲಿಕ್ಗೆ ಎಂಟ್ರಿ ಇರುವಂಥದ್ದು. ಏರ್ಫೋರ್ಸ್ನ ಒಳಗಡೆ ಎಲ್ಲ ವಾಹನಗಳಿಗೆ ಎಂಟ್ರಿ ಇಲ್ಲ. ಬಹುತೇಕ ಪಬ್ಲಿಕ್ ವಾಹನಗಳು, ಸಾರ್ವಜನಿಕರ ವಾಹನಗಳನ್ನು GKVKಯಲ್ಲಿ ಪಾರ್ಕಿಂಗ್ ಮಾಡಿ ಅದಾದ ನಂತರ BMTCಯ ಶಟಲ್ ಬಸ್ಸನ್ನು ಉಪಯೋಗಿಸಿ yelahanka ದ ಏರ್ಫೋರ್ಸ್ನ ಆವರಣಕ್ಕೆ ಬರಬೇಕು ಅಂತ ತುಂಬ ಕಟ್ಟುನಿಟ್ಟಾಗಿ ಸೂಚನೆ ನೀಡಲಾಗಿರುವಂಥದ್ದು. ಅದರ ನಡುವೆಯೂ ಮೇನ್ ಗೇಟ್ನಲ್ಲಿ ಬರೋದಕ್ಕೆ ಒಂದಿಷ್ಟು ಜನರಿಗೆ ಕಾರ್ ಪಾಸನ್ನ ನೀಡಿರುವಂಥ ಇಲಾಖೆಯ ವತಿಯಿಂದ ಬರ್ತಿರುವಂಥ ವಾಹನಗಳ ಚಿತ್ರಣ ನೀವೀಗ ನೋಡ್ತಾ ಇದ್ದೀರಾ. ಇನ್ನೊಂದು ಗಂಟೆ ನಡೆದ್ರೆ ಇಡೀ ದಿನ ಯಾವ ರೀತಿ traffic ಇರುತ್ತೆ ಅಂತ ಚಿತ್ರಣವನ್ನ ಖಂಡಿತವಾಗಿಯೂ ನಿಮಗೆ ಅರಿವಾಗುತ್ತೆ. ಇವತ್ತು ಒಂದು ದಿನ ಮಾತ್ರ ಏರ್ಪೋರ್ಟ್ನಿಂದ ಇರ್ಬೋದು, ಕಾವೇರಿ ಜಂಕ್ಷನ್ವರೆಗೂ ಇರ್ಬೋದು, ಈ ಒಂದು ಏರ್ಪೋರ್ಟ್ ರೋಡ್ಗೆ ಸಂಪರ್ಕ ಕಲ್ಪಿಸುವಂಥ ಕನೆಕ್ಟಿಂಗ್ ರೋಡ್ಗಳು ಕೂಡ ಸಂಪೂರ್ಣವಾಗಿ ಟ್ರಾಫಿಕ್ನಲ್ಲೇ ಮುಳುಗಿರುತ್ತೆ. ಸೊ ಯಾವುದೇ ಎಮರ್ಜೆನ್ಸಿ ಇದ್ರೂ ಕೂಡ ನೀವು ಮೊದಲೇ ಪ್ರಿಪೇರ್ ಆಗಿರಬೇಕಾದಂಥ ಅನಿವಾರ್ಯತೆ ಇರೋದನ್ನ ನಿಮ್ಮ republic Kannada ಈ ಒಂದು ವಿಜುವಲ್ ಮುಖಾಂತರ ತೋರಿಸ್ತಾ ಇದೆ.
ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ Abhishek BV, Republic Kannada, Bengaluru. Welcome to Aero India 2025. Aero ಇಂಡಿಯಾಗೆ ನೀವು ಇವತ್ತು ಬರಬೇಕು ಅನ್ನೋದಿದ್ರೆ ಇಲ್ಲಿ ನನ್ನ ಹಿಂದೆ ಇರುವಂಥ ಟ್ರಾಫಿಕ್ಕನ್ನು ಮನಸ್ಸಲ್ಲಿಟ್ಕೊಂಡು ನಿಮ್ಮ ಟ್ರಾವೆಲ್ ಟೈಮನ್ನು ಲೆಕ್ಕಾಚಾರ ಹಾಕಿ ಬರಬೇಕಾಗತ್ತೆ. ನಾನೀಗಷ್ಟೇ yelahanka ದಲ್ಲಿರುವಂಥ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಆಫೀಸ್ನ ಮುಂಭಾಗವನ್ನು ಕ್ರಾಸ್ ಮಾಡ್ತಾ ಇದ್ದೀನಿ. ಎಲ್ಲಿ ನೋಡಿದ್ರು ನಿಮಗೆ ಇವತ್ತು ಒಂದು ವಿಷುವಲ್ ಅಂತೂ ಖಂಡಿತ ಸಿಗುತ್ತೆ. ಬೆಂಗಳೂರಿನಲ್ಲಿರುವಂಥ ಏರ್ಪೋರ್ಟ್ ರೋಡ್ನಲ್ಲಿರುವಂಥ ಸಾಮಾನ್ಯ ದಿನದ ಟ್ರಾಫಿಕ್ಗಿಂತ ಇವತ್ತು ಬೆಂಗಳೂರಿನಲ್ಲಿರುವಂಥ ಅಷ್ಟೂ ಗಾಡಿಗಳು ಏರ್ಫೋರ್ಸ್ಗೆ ಬರ್ತಿದೆಯೇನೋ ಅಂತ ಭಾಸವಾಗುವಷ್ಟು traffic ಇರುವಂಥದ್ದು. Aero India 2025 ಅಂದರೆ 15ನೇ ಆವೃತ್ತಿಯ ಕೊನೆಯ ದಿನ. ನಿನ್ನೆ ಹಾಗೂ ಇವತ್ತು ಮಾತ್ರ ಪಬ್ಲಿಕ್ಗೆ ಎಂಟ್ರಿ ಇರುವಂಥದ್ದು. ಏರ್ಫೋರ್ಸ್ನ ಒಳಗಡೆ ಎಲ್ಲ ವಾಹನಗಳಿಗೆ ಎಂಟ್ರಿ ಇಲ್ಲ. ಬಹುತೇಕ ಪಬ್ಲಿಕ್ ವಾಹನಗಳು, ಸಾರ್ವಜನಿಕರ ವಾಹನಗಳನ್ನು GKVKಯಲ್ಲಿ ಪಾರ್ಕಿಂಗ್ ಮಾಡಿ ಅದಾದ ನಂತರ BMTCಯ ಶಟಲ್ ಬಸ್ಸನ್ನು ಉಪಯೋಗಿಸಿ yelahanka ದ ಏರ್ಫೋರ್ಸ್ನ ಆವರಣಕ್ಕೆ ಬರಬೇಕು ಅಂತ ತುಂಬ ಕಟ್ಟುನಿಟ್ಟಾಗಿ ಸೂಚನೆ ನೀಡಲಾಗಿರುವಂಥದ್ದು. ಅದರ ನಡುವೆಯೂ ಮೇನ್ ಗೇಟ್ನಲ್ಲಿ ಬರೋದಕ್ಕೆ ಒಂದಿಷ್ಟು ಜನರಿಗೆ ಕಾರ್ ಪಾಸನ್ನ ನೀಡಿರುವಂಥ ಇಲಾಖೆಯ ವತಿಯಿಂದ ಬರ್ತಿರುವಂಥ ವಾಹನಗಳ ಚಿತ್ರಣ ನೀವೀಗ ನೋಡ್ತಾ ಇದ್ದೀರಾ. ಇನ್ನೊಂದು ಗಂಟೆ ನಡೆದ್ರೆ ಇಡೀ ದಿನ ಯಾವ ರೀತಿ traffic ಇರುತ್ತೆ ಅಂತ ಚಿತ್ರಣವನ್ನ ಖಂಡಿತವಾಗಿಯೂ ನಿಮಗೆ ಅರಿವಾಗುತ್ತೆ. ಇವತ್ತು ಒಂದು ದಿನ ಮಾತ್ರ ಏರ್ಪೋರ್ಟ್ನಿಂದ ಇರ್ಬೋದು, ಕಾವೇರಿ ಜಂಕ್ಷನ್ವರೆಗೂ ಇರ್ಬೋದು, ಈ ಒಂದು ಏರ್ಪೋರ್ಟ್ ರೋಡ್ಗೆ ಸಂಪರ್ಕ ಕಲ್ಪಿಸುವಂಥ ಕನೆಕ್ಟಿಂಗ್ ರೋಡ್ಗಳು ಕೂಡ ಸಂಪೂರ್ಣವಾಗಿ ಟ್ರಾಫಿಕ್ನಲ್ಲೇ ಮುಳುಗಿರುತ್ತೆ. ಸೊ ಯಾವುದೇ ಎಮರ್ಜೆನ್ಸಿ ಇದ್ರೂ ಕೂಡ ನೀವು ಮೊದಲೇ ಪ್ರಿಪೇರ್ ಆಗಿರಬೇಕಾದಂಥ ಅನಿವಾರ್ಯತೆ ಇರೋದನ್ನ ನಿಮ್ಮ republic Kannada ಈ ಒಂದು ವಿಜುವಲ್ ಮುಖಾಂತರ ತೋರಿಸ್ತಾ ಇದೆ. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ Abhishek BV, Republic Kannada, Bengaluru. Welcome to Aero India 2025. Aero ಇಂಡಿಯಾಗೆ ನೀವು ಇವತ್ತು ಬರಬೇಕು ಅನ್ನೋದಿದ್ರೆ ಇಲ್ಲಿ ನನ್ನ ಹಿಂದೆ ಇರುವಂಥ ಟ್ರಾಫಿಕ್ಕನ್ನು ಮನಸ್ಸಲ್ಲಿಟ್ಕೊಂಡು ನಿಮ್ಮ ಟ್ರಾವೆಲ್ ಟೈಮನ್ನು ಲೆಕ್ಕಾಚಾರ ಹಾಕಿ ಬರಬೇಕಾಗತ್ತೆ. ನಾನೀಗಷ್ಟೇ yelahanka ದಲ್ಲಿರುವಂಥ ಬಾರ್ಡರ್ ಸೆಕ್ಯೂರಿಟಿ ಫೋರ್ಸ್ನ ಆಫೀಸ್ನ ಮುಂಭಾಗವನ್ನು ಕ್ರಾಸ್ ಮಾಡ್ತಾ ಇದ್ದೀನಿ. ಎಲ್ಲಿ ನೋಡಿದ್ರು ನಿಮಗೆ ಇವತ್ತು ಒಂದು ವಿಷುವಲ್ ಅಂತೂ ಖಂಡಿತ ಸಿಗುತ್ತೆ. ಬೆಂಗಳೂರಿನಲ್ಲಿರುವಂಥ ಏರ್ಪೋರ್ಟ್ ರೋಡ್ನಲ್ಲಿರುವಂಥ ಸಾಮಾನ್ಯ ದಿನದ ಟ್ರಾಫಿಕ್ಗಿಂತ ಇವತ್ತು ಬೆಂಗಳೂರಿನಲ್ಲಿರುವಂಥ ಅಷ್ಟೂ ಗಾಡಿಗಳು ಏರ್ಫೋರ್ಸ್ಗೆ ಬರ್ತಿದೆಯೇನೋ ಅಂತ ಭಾಸವಾಗುವಷ್ಟು traffic ಇರುವಂಥದ್ದು. Aero India 2025 ಅಂದರೆ 15ನೇ ಆವೃತ್ತಿಯ ಕೊನೆಯ ದಿನ. ನಿನ್ನೆ ಹಾಗೂ ಇವತ್ತು ಮಾತ್ರ ಪಬ್ಲಿಕ್ಗೆ ಎಂಟ್ರಿ ಇರುವಂಥದ್ದು. ಏರ್ಫೋರ್ಸ್ನ ಒಳಗಡೆ ಎಲ್ಲ ವಾಹನಗಳಿಗೆ ಎಂಟ್ರಿ ಇಲ್ಲ.
ಬಹುತೇಕ ಪಬ್ಲಿಕ್ ವಾಹನಗಳು, ಸಾರ್ವಜನಿಕರ ವಾಹನಗಳನ್ನು GKVKಯಲ್ಲಿ ಪಾರ್ಕಿಂಗ್ ಮಾಡಿ ಅದಾದ ನಂತರ BMTCಯ ಶಟಲ್ ಬಸ್ಸನ್ನು ಉಪಯೋಗಿಸಿ yelahanka ದ ಏರ್ಫೋರ್ಸ್ನ ಆವರಣಕ್ಕೆ ಬರಬೇಕು ಅಂತ ತುಂಬ ಕಟ್ಟುನಿಟ್ಟಾಗಿ ಸೂಚನೆ ನೀಡಲಾಗಿರುವಂಥದ್ದು. ಅದರ ನಡುವೆಯೂ ಮೇನ್ ಗೇಟ್ನಲ್ಲಿ ಬರೋದಕ್ಕೆ ಒಂದಿಷ್ಟು ಜನರಿಗೆ ಕಾರ್ ಪಾಸನ್ನು ನೀಡಿರುವಂಥ ಇಲಾಖೆಯ ವತಿಯಿಂದ ಬರ್ತಿರುವಂಥ ವಾಹನಗಳ ಚಿತ್ರಣ ನೀವೀಗ ನೋಡ್ತಾ ಇದ್ದೀರಾ. ಇನ್ನೊಂದು ಗಂಟೆ ನಡೆದ್ರೆ ಇಡೀ ದಿನ ಯಾವ ರೀತಿ traffic ಇರುತ್ತೆ ಅಂತ ಚಿತ್ರಣವನ್ನು ಖಂಡಿತವಾಗಿಯೂ ನಿಮಗೆ ಅರಿವಾಗುತ್ತೆ. ಇವತ್ತು ಒಂದು ದಿನ ಮಾತ್ರ ಏರ್ಪೋರ್ಟ್ನಿಂದ ಇರ್ಬೋದು, ಕಾವೇರಿ ಜಂಕ್ಷನ್ವರೆಗೂ ಇರ್ಬೋದು, ಈ ಒಂದು ಏರ್ಪೋರ್ಟ್ ರೋಡ್ಗೆ ಸಂಪರ್ಕ ಕಲ್ಪಿಸುವಂಥ ಕನೆಕ್ಟಿಂಗ್ ರೋಡ್ಗಳು ಕೂಡ ಸಂಪೂರ್ಣವಾಗಿ ಟ್ರಾಫಿಕ್ನಲ್ಲೇ ಮುಳುಗಿರುತ್ತೆ. ಸೊ ಯಾವುದೇ ಎಮರ್ಜೆನ್ಸಿ ಇದ್ರೂ ಕೂಡ ನೀವು ಮೊದಲೇ ಪ್ರಿಪೇರ್ ಆಗಿರಬೇಕಾದಂಥ ಅನಿವಾರ್ಯತೆ ಇರೋದನ್ನು ನಿಮ್ಮ republic kannada ಈ ಒಂದು ವಿಜುವಲ್ ಮುಖಾಂತರ ತೋರಿಸ್ತಾ ಇದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic Kannada, Bengaluru.